ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ. ಅಯ್ಯಪ್ಪನ ಪರಮ ಭಕ್ತರಿಗೆ ಹಾಗೂ ಈ ಲೋಕದಲ್ಲಿರುವಂತಹ ಎಲ್ಲ ಗುರು ಹಿರಿಯರ ಮಾತಾಪಿತೃಗಳ ಪಾದಾರವಿಂದಕ್ಕೆ ಸ್ವಾಮಿ ಶರಣಂ. ಸ್ವಾಮಿ ಶರಣಂ. sabarimala ಯಾತ್ರೆ ಯಾವುದೇ ಒಂದು ಆತಂಕವಿಲ್ಲದೆ ಮತ್ತು ಒಂದೇ ಒಂದು ಕಪ್ಪು ಚುಕ್ಕೆಯೂ ಇಲ್ಲದೆ ಸಾಗುತ್ತಿದೆ. ಸಾಗುತ್ತಿರಲಿ, ಸಾಗುತ್ತಲೇ ಇರಲಿ ಎಂದು ಆ ಭಗವಂತ ಕಲಿಯುಗ ವರದಲ್ಲಿ ಪ್ರಾರ್ಥಿಸುತ್ತಾ, sabarimala ಯಾತ್ರೆಯನ್ನ ಮಾಡುವ ಯಾತ್ರಿಕರಲ್ಲಿ ಆ ಒಂದು ತಂಡದಲ್ಲಿ ಒಂದು ಪುಟ್ಟ ಕಂದಮ್ಮ ಅಂದರೆ ಮಣಿಗಂಟ ಅಥವಾ ಮಾಳಿಗೆಪುರತಮ್ಮ ಇದ್ದರೆ ಬಹಳ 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 ನಮಗೆ ಭಕ್ತಿಯೂ ಹೆಚ್ಚಾಗುತ್ತೆ. ಆ ಮುದ್ದು ಕಂದಮ್ಮಗಳ ತೊದಲು ನುಡಿಗಳಲ್ಲಿ ತೊದಲು ನುಡಿಗಳಲ್ಲಿ ಆ ಶರಣಘೋಷವನ್ನು ಕೇಳ್ತಾ ಇದ್ರೆ ನಾವು ಕೂಡ ಆ ಒಂದು ಭಗವಂತನಲ್ಲಿ ಮತ್ತಷ್ಟು ನಮ್ಮನ್ನ ನಾವು ತೊಡಗಿಸ್ಕೋಬೇಕು ಅಂತ ಅನಿಸ್ತಾ ಇರುತ್ತೆ. ಆದರೆ ಆ ಒಂದು ಮಕ್ಕಳನ್ನ ಕರೆದುಕೊಂಡು ಹೋಗುವಂತಹ ಆ ಮಣಿಕಂಠ ಸ್ವಾಮಿಗಳನ್ನ, ಆ ಮಾಳಿಗೆಪುರತಮ್ಮನನ್ನ ಕರೆದುಕೊಂಡು ಹೋಗುವಂತಹ ಆ ಒಂದು ಪೋಷಕರು ತಂದೆ ಇರಬಹುದು, ಅಥವಾ ಚಿಕ್ಕಪ್ಪ ಇರಬಹುದು, ಮಾವ ಇರಬಹುದು, ಅಥವಾ ತಾತನೂ ಇರಬಹುದು. ಇಂತಹ ಒಂದು ಪುಟ್ಟ ಪುಟ್ಟ ಮಕ್ಕಳನ್ನ ಕರೆದುಕೊಂಡು ಹೋಗುವಂತಹ ಆ ಪೋಷಕರೇ, ನಿಮಗಿದು ಕೋಟಿ ನಮನ. ಮತ್ತು ಆ ಭಗವಂತನ ಆ ಒಂದು ಪುಣ್ಯದ ಹಾದಿಯಲ್ಲಿ ಆ ಮಕ್ಕಳನ್ನ ಕರೆದುಕೊಂಡು ಹೋಗುವಂತಹ ನಿಮಗೆ ಆ ಭಗವಂತ ಹೆಚ್ಚಿನ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ ಎಂಬುದನ್ನ ಎಲ್ಲರೂ ಮನಗಂಡಿದ್ದೀರಾ. ಮತ್ತೆ ಕೆಲವೊಂದು ಸಲಹೆಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಭಗವಂತನ ಒಂದು ಯಾತ್ರಾ ಸಂದರ್ಭದಲ್ಲಿ ಆ ಮಕ್ಕಳನ್ನ ಕರೆದೊಯ್ಯುವಂತಹ ಆ ಪೋಷಕರಿಗೆ ಕೆಲವೊಂದು ಆ ಆ ಭಗವಂತನ ಒಂದು ವಿಚಾರಧಾರೆಯಿಂದ ತಿಳ್ಕೋಬೇಕು ಸ್ವಾಮಿ. ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ, ತಿದ್ದಿ ತೀಡಿ ಮತ್ತು ಹೆಚ್ಚಿನ ವಿಚಾರಗಳನ್ನ ಯಾರು ತಿಳ್ಕೊಂಡಿದ್ದೀರಾ ಅವರು ಮುಂದೆ ಬಂದು ತಿಳಿಸಿ ಸ್ವಾಮಿ. ಭಗವಂತನ ಪರಮ ಪವಿತ್ರ sabarimala ಯಾತ್ರೆಯನ್ನ ಇರುಮುಡಿಯನ್ನ ಕಟ್ಟಿಕೊಂಡು ಮಕ್ಕಳನ್ನ ಕರೆದುಕೊಂಡು ಹೋಗುವವರು ಆ ಮೂರು ಹಾದಿಗಳಲ್ಲಿ ಆ ಭಗವಂತನನ್ನ ಯಾತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಮೊದಲಿಗೆ ಆ ಒಂದು ಎರಿಮೇಲಿ ಕಾಳಗಟ್ಟಿ, ಆ ಒಂದು ಅಳದಾ ನದಿ, ಆ ಒಂದು ಸಾಂಪ್ರದಾಯಿಕ ಹಾದಿ, ಮತ್ತು ಆ ಒಂದು ಚಿಕ್ಕ ಪಾದ ಅಂತ ಏನ್ ಕರಿತೀವಿ ನಾವು, ಪಂಪೆಯಿಂದ ಸನ್ನಿಧಾನಕ್ಕೆ ಸಾಗುವಂತ ಎರಡನೇ ದಾರಿ, ಮೂರನೇದು ಆ ವಂಡಿ ಪೆರಿಯಾರಂ ಸತ್ರಂ ಆ ಪುಲ್ಮೇಡು ಮಾರ್ಗ. ಈ ಮೂರೂ ಮಾರ್ಗದಲ್ಲಿ ಆ ಮಕ್ಕಳನ್ನ ಕರೆದು ಹೋಗ್ತೀರಾ. ಆ ಮಕ್ಕಳಿದ್ದರೆ ಆ ಮಣಿಕಂಠನಿಗೆ ಬಲು ಇಷ್ಟ, ಅದರಲ್ಲಿ ಎರಡು ಮಾತಿಲ್ಲ, ಯಾವುದೇ ಅನುಮಾನವಿಲ್ಲ. ಆದರೆ ಆ ಒಂದು ದೊಡ್ಡ ಪಾದದ ವಿಚಾರಕ್ಕೆ ನಾವು ಬರ್ತೀನಿ ಮೊದಲು. ಸ್ವಾಮಿ ಶರಣಂ. ದೊಡ್ಡ ಪಾದದ ಹಾದಿಯಲ್ಲಿ ಆ ಒಂದು ಕಠಿಣವಾದ ಹಾದಿ ಅಂತಾರೆ, ಸಾಂಪ್ರದಾಯಿಕ ಹಾದಿ ಅಂತಾರೆ, ಪುಣ್ಯದ ಹಾದಿ ಅಂತಾರೆ, ಎಲ್ಲವೂ ಸತ್ಯ. ಅದರಲ್ಲೂ ವಿಶೇಷವಾಗಿ ಆ ಅಳುದ ಬೆಟ್ಟವನ್ನ ಹತ್ತಿ ಇಳಿಯುವಾಗ ಮತ್ತು ಕರಿಮಲೆಯನ್ನ ಹತ್ತಿ ಇಳಿಯುವಾಗ ಎಲ್ಲ ಸ್ವಾಮಿಗಳಿಗೂ ಕೂಡ ಆ ಭಗವಂತನ ನಾಮಸ್ಮರಣೆಯನ್ನ ಮಾಡುವಂತಹ ಭಕ್ತಾದಿಗಳಿಗೆ ದಣಿವಾಗುವುದು ಸಹಜ ಸ್ವಾಮಿ. ಯಾಕೆಂದ್ರೆ ನಲವತ್ತಾರು ಕಿಲೋಮೀಟರ್ಗಳು ಕಾಡಿನಲ್ಲಿ ನಡೆಯುವಂಥದ್ದು ಆ ಒಂದು ದಣಿವಾಗುವ ಸಂದರ್ಭ. ಇಂತಹ ಸಂದರ್ಭದಲ್ಲಿ ಮಕ್ಕಳನ್ನ ಕರೆದುಕೊಂಡು ಹೋಗುವವರು ಏನಾದರೂ ಹಿಂದೆ ಮುಂದೆ ಯೋಚನೆ ಮಾಡಬೇಕಾ, ಮಕ್ಕಳನ್ನ ಕರೆದುಕೊಂಡು ಹೋಗಿ ನಡೆಯಕ್ಕಾಗುತ್ತಾ ಅಂತ ನಾವೆಲ್ಲ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ಕೊಳ್ತೀವಿ. ಖಂಡಿತವಾಗಿ ಮಕ್ಕಳನ್ನ ನಡೆಸುವ ಶಕ್ತಿ ಆ ಭಗವಂತ ಕೊಡ್ತಾರೆ. ಆದರೆ ಆ ಮಕ್ಕಳನ್ನ ಕರೆದೊಯ್ಯುವಂತಹ ಸ್ವಾಮಿಗಳ ಜವಾಬ್ದಾರಿ ಹೇಗಿರಬೇಕು ಅನ್ನೋದಕ್ಕೆ ಈ ಒಂದು ವಿಡಿಯೋ. ಸ್ವಾಮಿ ಸ್ವಾಮಿ ಶರಣಂ. ಮಕ್ಕಳನ್ನ ದೊಡ್ಡ ಪಾದದ ಹಾದಿಯಲ್ಲಿ ಕರ್ಕೊಂಡು ಹೋಗ್ತೀರಾ, ಅಳದ ಬೆಟ್ಟವನ್ನ ಹತ್ತುತ್ತಾ ಇರ್ತೀರಾ. ಕಾಳಗಟ್ಟಿ ಆ ಒಂದು ಅಳದ ನದಿಯವರೆಗೂ ಕೂಡ ಎಲ್ಲರೂ ಸರಾಗವಾಗಿ ನಡೆದು ಬಿಡ್ತಾರೆ. ಸರಾಗವಾಗಿ ಅಂದ್ರೆ ಆ ಭಗವಂತ ನಡೆಸ್ಬಿಡ್ತಾರೆ. ಆ ಅಳದ ಬೆಟ್ಟವನ್ನ ಹತ್ತಬೇಕಾದ್ರೆ ಆ ಮತ್ತು ಇಳಿಬೇಕಾದ್ರೆ, ಕರಿಮಲೆ ಹತ್ತಬೇಕಾದ್ರೆ ಇಳಿಬೇಕಾದ್ರೆ ಅಲ್ಲಲ್ಲಿ ವಿಶ್ರಾಂತಿ ತಗೋಬೇಕು, ಖಂಡಿತ ತಗೋಬೇಕು. ಆ ವಿಶ್ರಾಂತಿ ಸಮಯದಲ್ಲಿ ನಿಮ್ಮ ಮಕ್ಕಳನ್ನ ಪಕ್ಕದಲ್ಲಿ ಕೂಡಿಸ್ಕೊಂಡು ವಿಶ್ರಾಂತಿ ತಗೊಳ್ತಾ ಇರ್ತೀರ. ಆಗ ಯಾರೋ ಸ್ವಾಮಿಗಳು, ಸ್ವಾಮಿ ನಿಮ್ಮ ಮಗುವನ್ನ ನಮ್ಮ ಕೈ ಕೊಡಿ, ನಾವು ಕರ್ಕೊಂಡು ಹೋಗ್ತಾ ಇರ್ತೀವಿ, ನೀವು ಬನ್ನಿ ಅಂತ ಕೂಡ ಹೇಳ್ತಾರೆ. ಅದರಲ್ಲಿ ತಪ್ಪು ಇಲ್ಲ. ಅವರು ಆ ಸ್ವಾಮಿ ಅಯ್ಯಪ್ಪನ ಪರಮ ಭಕ್ತರಾಗಿ ಆ ಮುದ್ದು ಮಣಿಕಂಠನನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋ ಭಾವನೆಯಲ್ಲಿ ಕರೆದು ಹೋಗ್ತಾರೆ. ನಿಮ್ಮ ಮಕ್ಕಳನ್ನ ಕರೆದೊಯ್ಯಿರುವಂತ ನೀವುಗಳು ಆ ಮಕ್ಕಳನ್ನ ಅವರ ಕೈಗೆ ಒಪ್ಪಿಸಿದಾಗ ಏನಾಗಬಹುದು, ಏನು ಮಾಡಬಾರದು ಅನ್ನೋದಕ್ಕೆ ಈ ಒಂದು, ನಾನು ಯಾರನ್ನೂ ದೂಷಿಸ್ತಾ ಇಲ್ಲ ಸ್ವಾಮಿ ಆ ಅನ್ನೋ ಒಂದು ಕಾರಣವನ್ನು ಹೇಳ್ತಾ ಇದ್ದೀನಿ. ಆ ಮಕ್ಕಳಿಗೆ ದಣಿವಾಗಿರುತ್ತೆ, ಆ ಮಕ್ಕಳು ನಿಮ್ಮ ಜೊತೆಯಲ್ಲಿ ಇರ್ತಾರೆ. ಆ ಮಕ್ಕಳನ್ನ ನಿಮಗೆ ದಣಿವಾದಾಗ ನೀವು ವಿಶ್ರಾಂತಿ ತಗೊಂಡು ಹೋಗ್ತಾ ಇದ್ದಾಗ ಆ ಮಗುವನ್ನ ನೋಡಿದಾಗ ಸ್ವಾಮಿಗಳು, ಸ್ವಾಮಿ ನಾನು ಕೂರಿಸ್ಕೊಂಡು ಹೋಗ್ತೀನಿ, ಇಲ್ಲ ಎತ್ಕೊಂಡು ಹೋಗ್ತೀನಿ, ಕೈ ಹಿಡಿದು ನಡ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ. ಆಗ ನೀವು ಅವರು ನಿಮಗೆ ಪರಿಚಯಸ್ಥರಿರಬಹುದು ಅಥವಾ ಪರಿಚಯಸ್ಥರು ಇಲ್ಲದೇ ಇರಬಹುದು. ಎಲ್ಲರೂ ಸ್ವಾಮಿ ಅಯ್ಯಪ್ಪನ ಭಕ್ತರು, ಅದರಲ್ಲಿ ಯಾವುದೇ ಅನುಮಾನವಿಲ್ಲ. ಅವರ ಜೊತೆಗೆ ಕಳಿಸ್ಕೊಡ್ತೀರ. ಈಗ ಕಳಿಸ್ಕೊಟ್ಟಾಗ ನೀವು ಅಳದ ನದಿ ಹತ್ರ ಇರ್ತೀರೋ ಅಥವಾ ಅಳದ ಏಟ್ರಮ್ ಇರ್ತೀರೋ, ಕಲ್ಲಿಡಂ ಕುಂಡ್ರನಲ್ಲಿ ಇರ್ತೀರೋ, ಅವರು ನಿಮಗಿಂತ ಮುಂದೆ ಸಾಕ್ತಾ ಇರ್ತಾರೆ, ನೀವು ಹಿಂದೆ ಉಳ್ಕೊಳ್ತೀರ. ಈಗ ಏನಾಗುತ್ತೆ, ಅಲ್ಲಿ ಯಾವುದೇ ದೂರವಾಣಿ ಸಂಪರ್ಕವಿಲ್ಲ, ಮಾಹಿತಿ ಕೇಂದ್ರಗಳು ಇಲ್ಲ. ನಿಮ್ಮ ಮಗು ಅವರ ಜೊತೆಯಲ್ಲಿ ಹೋಗ್ತಾ ಇದ್ದಾಗ ಅದು ನಾನು ಕೂಡ ಎಲ್ಲೋ ಒಂದು ಸ್ವಾಮಿ ನಾನು ಒಂದು ಯೂರಿನ್ ಪಾಸ್ ಮಾಡಬೇಕು ಅಥವಾ ನೀರು ಕುಡಿಬೇಕು, ಅಲ್ಲಿ ಕುಡ್ಕೊಂಡ್ ಬರ್ತೀನಿ ಅಂತ ಹೋಗಿ ಅವರ ಕೈಯನ್ನ ಬಿಡಿಸ್ಕೊಂಡು ಅಥವಾ ಅವರಿಗೆ ದಣಿವಾಗಿ ಅವರು ಕುಳಿತುಕೊಂಡಿದ್ದಾಗ ಮಗು ಬೇರೆ, ಯಾಕೆಂದ್ರೆ ಆ ಮಗುವಿನ ಮನಸ್ಸು ಎಲ್ಲ sabarimala ಕೇಂದ್ರೀಕೃತವಾಗಿರುತ್ತೆ. ನಮಗಿಂತ ಹೆಚ್ಚಿನದಾದ ಆ ಒಂದು ಮುಗ್ಧ ಮನಸ್ಸಿನಲ್ಲಿ ಆ ಭಗವಂತನನ್ನು ಕಾಣಬೇಕು ಅಂತ ಹೋಗ್ತಾ ಇರ್ತಾರೆ. ಯಾರೋ ಸ್ವಾಮಿಗಳು ಶರಣಘೋಷವನ್ನು ಕೂಗ್ತಾ ಇದ್ದಾಗ ಅವರು ನಮ್ಮ ಸ್ವಾಮಿಗಳೇ, ಅವ್ರ ಜೊತೆ ಹೋಗ್ಬಿಡೋಣ, ಇವ್ರು ಕೂತಿದ್ದಾರೆ ಪಾಪ, ಇವ್ರಿಗೆ ಯಾಕೆ ತೊಂದರೆ ಅಂತ ಅಂದ್ಬಿಟ್ಟು ಆ ಮಗು ಅವ್ರ ಜೊತೆ ಹೋಗ್ಬಹುದು. ಆಗ ನೀವು ಅಳದಾ ನದಿ ಹತ್ರ ಇರ್ತೀರೋ, ಅಳ ಕಲ್ಲಿಡ ಕುಂಡ್ರಲ್ಲಿ ಇರ್ತೀರೋ, ಅವರು ಮುಂದೆ ಎಲ್ಲಿ ಹೋಗಿರ್ತಾರೋ ಅದು ಕಾಡಿನ ದಾರಿ ಸ್ವಾಮಿ. ಆ ಕಾಡಿನ ದಾರಿಯಲ್ಲಿ ಆ ಮಗು ಎಲ್ಲಿ ಹೋಯ್ತು ಅನ್ನೋ ಒಂದು ಆ ಆತಂಕ ಮನೆ ಮಾಡುತ್ತೆ. ಆದ್ರೆ ಆ ಎಲ್ಲಿ ಹುಡುಕ್ತೀರಾ ಅಂತ ಗೊತ್ತಿಲ್ಲ. ಯಾಕೆಂದ್ರೆ ಎಲ್ಲರೂ ಅಲ್ಲಿ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಂತ ಶರಣಘೋಷವನ್ನ ಕೂಕ್ಕೊಂಡು ಹೋಗ್ತಾನೇ ಇರ್ತಾರೆ. ಅಂತ ಅವ್ರ ಜೊತೆ ನಿಮ್ಮ ಮಕ್ಕಳು ಹೋದಾಗ ನೀವು ಹಿಂದೆ ಆಗ್ಬೋದು ಅಥವಾ ಮಗುವೇ ಹಿಂದೆ ಆಗ್ಬೋದು.
ಎಲ್ಲಿ ಹೋಯ್ತು ಅನ್ನೋದನ್ನ ಖಂಡಿತವಾಗಿ ಹುಡುಕಲಿಕ್ಕೆ ಬಹಳ ಬಹಳ ಮನಸ್ಸಿನಲ್ಲಿ ದುಗಡ ಆಗಿ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಸ್ವಾಮಿ. ಆದ್ರೆ ಈ ವಿಚಾರವನ್ನ ಹೇಳಲಿಕ್ಕೆ ಪ್ರಮುಖ ಕಾರಣ ಏನು ಅಂದ್ರೆ, ನಮಗೆ ಆ ಒಂದು ನಮ್ಮ ಗಣೇಶ್ ಕಾಳಿದಾಸ್ ಸ್ವಾಮಿಗಳು ಒಂದು ಗುಂಪಿನಿಂದ ತಮಿಳಿನಲ್ಲಿ ಒಬ್ಬರು ಸ್ವಾಮಿಗಳು ನೀಡಿದಂತಹ ಆ ಒಂದು ಧ್ವನಿಯನ್ನ ಆಧರಿಸಿ ಇದನ್ನ ವಿಡಿಯೋವನ್ನು ತಿಳಿತಾ ಇದ್ದೀನಿ ಸ್ವಾಮಿ. ಇದು ಯಾವುದೇ ಒಂದು ಆ, ನಾವೇ ಏನೋ ಒಂದು ಪಾಪ ಭಗವಂತನಿಗೆ ವಿಚಾರಧಾರೆ ತಿಳಿಸ್ಬೇಕಾದ್ರೆ ತಿಳಿಸುವಂತಲ್ಲ, ಆ ಗುರುಸ್ವಾಮಿಗಳು ತಿಳಿಸಿದ್ರು. ಅವರ ಪಾದಾರವಿಂದಗಳಿಗೆ ನಮನವನ್ನ ತಲ್ಲಿ ಸಲ್ಲಿಸಿ ಆ ಮಕ್ಕಳು ಆ ರೀತಿ ಮಿಸ್ ಆದಾಗ ಏನ್ ಮಾಡ್ತೀರಾ ಸ್ವಾಮಿ, ಎಲ್ಲಿ ಅಂತ ಹುಡುಕ್ತೀರಾ ನೀವು? ಯಾಕೆಂದ್ರೆ ಅದು ಕಾಡಿನ ದಾರಿ, ಎಲ್ಲಿ ಹೋಗಿರ್ತಾರೆ ಅಂತ ನೀವು ಹಿಂದೆ ಹೋಗಂಗಿಲ್ಲ, ಮುಂದೆ ನೀವು ಅಷ್ಟು ಫಾಸ್ಟ್ ಆಗು ಹೋಗಂಗಿಲ್ಲ. ಆಗ ಮಕ್ಕಳ ಜವಾಬ್ದಾರಿಯನ್ನ ತೆಗೆದುಕೊಂಡು ಹೋದಂತಹ ನೀವು ಮಾಡಿರೋದು ತಪ್ಪಂತಲ್ಲ, ಆದ್ರೆ ಆ ಕ್ಷಣದಲ್ಲಿ ಅದು ತಪ್ಪಾಗಿ ಪರಿವರ್ತನೆ ಆಗುತ್ತೆ ಅನ್ನೋದು ಸತ್ಯ ಸ್ವಾಮಿ. ಯಾಕೆಂದ್ರೆ ಆ ತಪ್ಪಿನಿಂದ ಆ ಮಗು ಎಲ್ಲೋಗುತ್ತೋ, ಯಾರನ್ನ ಕಾಣಿ ಅದು ಏನಕ್ಕೆ ಹೋಗುತ್ತೋ. ಕೆಲವರಿಗೆ ಕನ್ನಡ ಭಾಷೆ ಬರುತ್ತೆ, ಕೆಲವರು ತಮಿಳು ಬರುತ್ತೆ, ಕೆಲವರು ಮಲಯಾಳಂ ಬರುತ್ತೆ, ಎಲ್ಲಾ ಭಾಷೆಯ ಸ್ವಾಮಿಗಳು ಇರ್ತಾರೆ. ಆ ಮಕ್ಕಳಿಗೆ ಕೆಲವೊಂದು ಭಾಷೆಗಳು ತೊದಲಾಡುವ ಮಾತುಗಳು ಕೆಲವರು ಬರೋದೇ ಇಲ್ಲ. ಆ ಮಕ್ಕಳನ್ನ ಯಾರೋ ಪಾಪ ಯಾರೋ ಸ್ವಾಮಿಗಳು, ಸ್ವಾಮಿ ಯಾರೋ ನಂಬಳದೆ ನಂಬಳದೆ ಸ್ವಾಮಿ, ನಂಬದೆ ಸ್ವಾಮಿ, ವಾಗ ಸ್ವಾಮಿ ಆ ಅಂತ ತೆಲುಗುನಲ್ಲೂ ಮಾತಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ. ಆ ಮುಂದೆ ಎಲ್ಲೋಗುತ್ತೋ, ಹಿಂದೆ ಏನಾಗುತ್ತೋ. ಅದಕ್ಕಾಗಿ ಮಕ್ಕಳನ್ನ ಕರೆದೊಯ್ಯುವಂತಹ ಚಿಕ್ಕಪ್ಪಂದಿರೆ, ಅಪ್ಪಂದಿರೆ, ಮಾವಂದಿರೆ, ತಾತಂದಿರೆ ಅಥವಾ ಅಣ್ಣಂದಿರೆ, ನಿಮ್ಮ ನಿಮ್ಮ ಮಕ್ಕಳ ಜವಾಬ್ದಾರಿ ಬಿಗಿಯಾಗಿ, ಅಂದ್ರೆ ಬಿಗಿಯಾಗಿ ಇಟ್ಕೊಳ್ಳೋದಲ್ಲ, ಅವರ ಮೇಲೆ ಕಣ್ಣನ್ನ ಕಣ್ಣಾಗಿ ಇಟ್ಕೊಂಡು ಅವರನ್ನ sabarimala ಯಾತ್ರೆಯನ್ನ ಮಾಡಿಸಿ ಮನೆಗೆ ಕರೆದುಕೊಂಡು ಬರುವವರೆಗೆ ಇರುಮುಡಿಯ ಆ ಪರಮ ಪವಿತ್ರವಾದ ಜವಾಬ್ದಾರಿ ನಿಮ್ಮ ಮೇಲೆ ಎಷ್ಟಿರುತ್ತೋ ಅಷ್ಟೇ ಆ ಒಂದು ಮಹತ್ವ ಆ ಭಗವಂತನ ಆ ಪುಟ್ಟ ಪುಟ್ಟ ಪಾದಗಳ ಆ ಮಕ್ಕಳ ಮೇಲಿರಬೇಕು ಎಂಬುದರಲ್ಲಿ ಯಾವುದೇ ಒಂದು ಸಂಶಯವನ್ನು ಇಟ್ಕೋಬೇಡಿ, ಅನುಮಾನವನ್ನು ಇಟ್ಕೋಬೇಡಿ. ಮತ್ತೆ ಇನ್ನೊಂದು ಸ್ವಾಮಿಗಳಿಗೆ ನಿಮ್ಮ ಮಗುವಿನ ಕೊಡುವುದಕ್ಕೆ ಮೊದಲು ದಯವಿಟ್ಟು ಯೋಚಿಸಿ, ಯಾರು ಕೊಡಬೇಡಿ. ಯಾಕೆಂದ್ರೆ ನೀವು ಕೊಟ್ಟಿರ್ತೀರಾ, ಅವರು ಕರ್ಕೊಂಡು ಹೋಗ್ತಾರೆ, ಅದರಲ್ಲಿ ಎರಡು ತಪ್ಪು ಎರಡು ಮಾತೇ ಇಲ್ಲ. ಅವರಿಗೆ ದಣಿವಾಗುತ್ತೆ, ಅವರು ಕೂತಿರ್ತಾರೆ. ಆಗ ಮಗು ಎಲ್ಲೋ ಬಾತ್ರೂಮ್ಗೆ ಹೋಗ್ಬೇಕು, ಅಥವಾ ಅಲ್ಲಿ ಏನೋ ಒಂದು ಸೌತೆಕಾಯಿ ನೋಡ್ತಾ ಇರ್ತಾರೆ, ಅಲ್ಲಿ ಆಕರ್ಷಣೆ ಆಗುತ್ತೆ. ಅಥವಾ ಶರಣಘೋಷವನ್ನು ಇನ್ನೊಂದು ಪುಟ್ಟ ಪುಟ್ಟ ಮಕ್ಕಳು ಹೋಗ್ತಾ ಇದ್ದಾಗ ಅವ್ರ ಜೊತೆ ಹೋಗ್ಬಿಟ್ರೆ ಆ ಮಗುವಿನ ಆ ಒಂದು ರಕ್ಷಣೆ ಹೇಗೆ? ಅದಕ್ಕಾಗಿ ದಯಮಾಡಿ ನಿಮ್ಮ ನಿಮ್ಮ ಮಕ್ಕಳನ್ನ ಕರೆದುಕೊಂಡು ಹೋಗೋರು, ವಿಶೇಷವಾಗಿ ದೊಡ್ಡ ಪಾದ, ಚಿಕ್ಕ ಪಾದಕ್ಕೂ ಬರ್ತೀನಿ, ಆ ದೊಡ್ಡ ಪಾದ ಪುಲಿಮೇಡು ಮಾದಿಯಲ್ಲಿ ಇಂತಹ ಮಕ್ಕಳನ್ನ ನಿಮ್ಮ ಕಣ್ಣಾಗಿಸಿ ನಿಮ್ಮ ಜೊತೆಯಲ್ಲಿಯೇ ಇರಿಸ್ಕೊಳ್ಬೇಕು. ನಿಮಗೆ ದಣಿವಾಗಿದೆ, ಖಂಡಿತ ವಿಶ್ರಮಿಸಿಕೊಳ್ಳಿ. ಅದರ ಜೊತೆಗೆ ನಿಮ್ಮ ಮಗುವನ್ನು ಕೂರಿಸ್ಕೋಬೇಕು. ನಿಮ್ಮ ಮಗುವನ್ನ ಆ ಅಕ್ಕಪಕ್ಕ ಏನೋ ಮಾತಾಡೋದು ಅಥವಾ ಬೇರೆ ಸ್ವಾಮಿಗಳ ಜೊತೆ ಮಾತಾಡೋದು ಅಂತ ಸಂದರ್ಭದಲ್ಲಿ ಮಕ್ಕಳ ಬಗ್ಗೆ ಕಣ್ಣಲ್ಲಿ ಕಣ್ಣಾಗಿಟ್ಕೊಳ್ಳಿ ಸ್ವಾಮಿ. ಯಾಕೆಂದ್ರೆ ಕಾಡಿನಲ್ಲಿ ನೀವು ಯಾವುದೇ ಸಂಪರ್ಕವನ್ನ ಪಡೆಯಲಿಕ್ಕೆ ಸಾಧ್ಯವಾಗದಂತಹ ಕಾಡದು. ನೆಟ್ವರ್ಕ್ ಸಿಗೋದಿಲ್ಲ, ಮೊಬೈಲ್ ಸಿಗೋದಿಲ್ಲ, ನಿಮ್ಗೆ ಯಾವುದೇ ಬ್ಯಾಡ್ಜ್ ಹಾಕಿರೋದಿಲ್ಲ, ಪಂಪಾದಿಂದ ಸನ್ನಿಧಾನಕ್ಕೆ ಹೋಗುವಂತೆ ಮಕ್ಕಳಿಗೆ ಆ ತಂದೆ ಮೊಬೈಲ್ ನಂಬರ್, ಅಡ್ರೆಸ್ ಯಾವುದನ್ನು ಬರೆದು ಹಾಕಿರೋದಿಲ್ಲ. ಅದನ್ನು ಮಾಡಬೇಕು ಅವರು, ಖಂಡಿತ ಮಾಡ್ತಾರೆ. ಆದ್ರೆ ನೀವುಗಳು ನಿಮ್ಮ ಜವಾಬ್ದಾರಿಯಲ್ಲಿ ನಿಮ್ಮ ಮಕ್ಕಳನ್ನ ಇಟ್ಕೋಬೇಕು. ಯಾರನ್ನು ನಂಬಿ ನಂಬಿ ನಂಬಬೇಕು, ನಂಬದೆ ಅಂತಲ್ಲ, ನಾನು ಯಾರನ್ನು ದೂಷಣೆ ಮಾಡ್ತಾ ಇಲ್ಲ. ಆದ್ರೆ ನಿಮ್ಮಂತೆ ಅವರು ಕೂಡ ದಣಿವಾಗ್ತಾರೆ, ಅವರು ಕೂಡ sabarimala ಯಾತ್ರೆಯನ್ನು ಮಾಡ್ತಾ ಇರ್ತಾರೆ. ಅಲ್ಲಿ ಶರಣಘೋಷವನ್ನು ಕೂಗಿದಾಗ ತಮ್ಮನ್ನ ತಾವು ಮರಿತಾರೆ ಸ್ವಾಮಿ. ಕಾಡಿನಲ್ಲಿ ಖಂಡಿತವಾಗಿ ಮರೀತಾರೆ. ಆ ಭಗವಂತನತ್ತ ಎಲ್ಲ ಚಿತ್ತ ಇಟ್ಕೊಂಡು ಹೋಗ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಮಾಡ್ಬೇಡಿ. ಮತ್ತೆ ರಾತ್ರಿಯ ಸಮಯದಲ್ಲಿ ತಮ್ಮ ಜೊತೆಯಲ್ಲೇ ಇರುತ್ತೆ ಮಕ್ಕಳು, ತಮ್ಮ ಜೊತೆಯಲ್ಲೇ ಪಕ್ಕದಲ್ಲಿ ಮಲಸ್ಕೊಂಡಿರ್ತೀರಾ. ಆ ಪಕ್ಕದಲ್ಲಿ ನೀವು ದಣಿವಾಗಿರುತ್ತೆ, ಸರಿಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ನಡೆದಿರ್ತೀರಾ. ಬೆಳಿಗ್ಗೆ ಹನ್ನೊಂದು ಗಂಟೆ ಅಥವಾ ಬೆಳಿಗ್ಗೆ ಆರು ಗಂಟೆಗೆ ಬಿಟ್ಟಾಗ ಮುಕ್ಕುಳಿ ಚೆಕ್ ಪೋಸ್ಟಲ್ಲೋ ಅಥವಾ ಅಳುದಾಫೋ ಚೆಕ್ ಪೋಸ್ಟಲ್ಲೋ ಅಥವಾ ಕರಿ ಕರಿವನ ತೋಡಲ್ಲೋ ಎಲ್ಲ ಚೆಕ್ ಪೋಸ್ಟಲ್ಲೋ ಒಂದು ಶಿಬಿರದಲ್ಲಿ ಅಂದ್ರೆ ಆ ವೆರಿಯಲ್ಲಿ ಮಲಗಿರ್ತೀರ. ಆ ಮಗುವನ್ನು ಪಕ್ಕದಲ್ಲಿ ಮಲಗಿಸ್ಕೊಂಡಿರ್ತೀರ. ಅದಕ್ಕೆ ಎಚ್ಚರ ಆಗುತ್ತೆ, ನೀರು ಬೇಕು ಅನ್ಸುತ್ತೆ ಅಥವಾ ಅದು ಯೂರಿನ್ ಪಾಸ್ ಮಾಡಬೇಕು ಅಂತ ಇರುತ್ತೆ. ಆವಾಗ ನೋಡುತ್ತೆ, ಎಲ್ಲ ಮಲಗಿರ್ತಾರೆ, ನಾನು ಎದ್ದು ಹೋಗಿ ಮಾಡ್ಕೊಂಡ್ ಬಂದ್ಬಿಡೋಣ ಅಂತ ಹೋದಾಗ ಆ ಮಗು ಯಾವ ಶಿಬಿರಕ್ಕೆ ಹೋಗೋದು ಅನ್ನೋದೇ ಗೊತ್ತಿರಲ್ಲ. ಮತ್ತೆ ಮತ್ತೆ ಕಾಡಿನಲ್ಲಿ ಎಲ್ಲಿ ಹೋಗೋದು ಅಂತಾನೂ ಗೊತ್ತಿರಲ್ಲ. ಆಗ ಏನ್ ಮಾಡುತ್ತೆ, ಎಲ್ಲೋ ಒಂದ್ ಕಡೆ ಹೋಗುತ್ತೆ, ಏನೋ ಮಾಡುತ್ತೆ. ಅವಾಗ ನಿಮಗೂ ಅಗಾಧವಾದ ನಿದ್ರೆಯಲ್ಲಿರ್ತೀರ, ಗಾಢವಾದ ನಿದ್ರೆಯಲ್ಲಿರ್ತೀರ, ಏನು ಗೊತ್ತಾಗಲ್ಲ ಸ್ವಾಮಿ. ಅದಕ್ಕಾಗಿ ನಿಮ್ಮ ಮಕ್ಕಳ ಜವಾಬ್ದಾರಿಯನ್ನ ನೀವೇ ತೆಗೆದುಕೊಂಡು ಅದಕ್ಕಾಗಿ ಏನು ಮಾಡಬಹುದು ಅನ್ನೋದು ಕೂಡ ಆ ಸ್ವಾಮಿಗಳು ತಿಳಿಸಿದ್ರು. ಆ ಸಲಹೆಯನ್ನ ನಾನು ಕೊಡ್ತಾ ಇದ್ದೀನಿ. ಸ್ವಾಮಿಗಳ ಆ ಮಣಿಕಂಠಗಳ ಮಾಳಿಗೆ ಪ್ರಥಮನ ಒಂದು ಉಡದಾರ ಬರುತ್ತೆ, ಅಂದ್ರೆ ಉಡದಾರ ಸೊಂಟಕ್ಕೆ ಕಟ್ಟಿರ್ತೀರ. ಆ ಉಡದಾರಕ್ಕೆ ನಿಮ್ಮ ವಸ್ತ್ರ ಏನಿರುತ್ತೆ ಆ ವಸ್ತ್ರವನ್ನ ಉಡದಾರಕ್ಕೆ ಕಟ್ಬಿಟ್ಟು ನಿಮ್ಮ ಕೈಗೆ ಅಥವಾ ನಿಮ್ಮ ಸೊಂಟಕ್ಕೆ ಉದ್ದಕ್ಕಿದ್ರೆ ಕಟ್ಟಿಕೊಂಡು ಮಲಗಿಸ್ಕೊಳ್ಳಿ. ಆ ಮಗು ಆ ಒಂದು ಮಧ್ಯ ತಡರಾತ್ರಿಯಲ್ಲಿ ಮಧ್ಯರಾತ್ರಿಯಲ್ಲಿ ಎಚ್ಚರ ಆಗಿ, ಯಾಕೆಂದ್ರೆ ಮಕ್ಕಳಿಗೆ ಯಾವಾಗ ಎಚ್ಚರ ಆಗುತ್ತೋ ಅಂತ ಗೊತ್ತಿಲ್ಲ, ಎದ್ದು ಎಲ್ಲಾದ್ರೂ ಹೋದಾಗ ಆ ಎದ್ದಾಗ ಅದರ ಮೂವ್ಮೆಂಟ್ ನಿಮ್ಮ ಕೈಗೆ ಅಥವಾ ಸೊಂಟಕ್ಕೆ ಗೊತ್ತಾಗುತ್ತೆ, ನೀವು ಎದ್ದೊಳ್ಬೋದು. ಅಥವಾ ಉಡದಾರ ಕೆಲವು ಮಕ್ಕಳಲ್ಲಿ ಕಟ್ಟಿರ್ಲಿಲ್ಲ ಅಂದ್ರೆ ಒಂದು ವಸ್ತ್ರವನ್ನ ಆ ಮಗುವಿನ ಸೊಂಟಕ್ಕೆ ಕಟ್ಟಿ ಆ ಸೊ ಆ ಇನ್ನೊಂದು ಕಟ್ಟನ್ನ ನಿಮ್ಮ ಕೈಗೆ ಕಟ್ಕೊಳ್ಳಿ. ಆ ಮಗು ಎದ್ದು ಮೂವ್ಮೆಂಟ್ ಮಾಡಿದಾಗ ನಿಮ್ಮ ಕೈಲಿ ಗೊತ್ತಾಗುತ್ತೆ. ಯಾಕೆಂದ್ರೆ ಆ ತಡರಾತ್ರಿಯಲ್ಲಿ ಮಗು ಎದ್ದು ಎಲ್ಲೋ ಬೇರೆ ಶಿಬಿರಕ್ಕೆ ಹೋಗಿ ಎಲ್ಲೋ ಒಂದು ಕಡೆ ಹುಡುಕೋದು, ಆ ಆತಂಕ, ಆ ಒಂದು ದುಗುಡ ಖಂಡಿತವಾಗಿ ಬೇಡ ಸ್ವಾಮಿ. ಅಂತ ದುಗುಡಗಳನ್ನ ದಯವಿಟ್ಟು ತೆಗೆದುಕೋಬೇಡಿ. ದೊಡ್ಡ ಪಾದದ ಹಾದಿಯಲ್ಲಿ ಮಕ್ಕಳನ್ನ ಬಹಳ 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 ಜಾಗರೂಕತೆಯಿಂದ ಕಣ್ಣಿಗೆ ಕಣ್ಣಾಗಿ ನಿಮ್ಮ ಒಂದು sabarimala ಸ್ವಾಮಿ ಅಯ್ಯಪ್ಪನ ದರ್ಶನವಾಗಿ ಮನೆಗೆ ಹಿಂತಿರುಗಿ ಬರುವವರೆಗೂ ಕೂಡ ಮಕ್ಕಳ ಬಗ್ಗೆ ಎಚ್ಚರ ಅತ್ಯಗತ್ಯ, ಜಾಗೃತಿ ಅತ್ಯಗತ್ಯ. ಅದನ್ನು ನೀವೇ ತಗೋಬೇಕು, ಬೇರೆ ಯಾರಿಗೂ ಕೊಡಬಾರ್ದು. ಈಗ ನಾನು ನನ್ನ ಮಗನ್ನ ಕರ್ಕೊಂಡು ಹೋಗಿದ್ದೀನಿ ಅಂದ್ರೆ ನಾನೇ ಅದರ ಜವಾಬ್ದಾರಿಯನ್ನು ತಗೋಬೇಕು. ನನ್ನ ತಂಡದ ಜೊತೆಯಲ್ಲಿ ಇರೋರ್ಗೂ ಕೂಡ ಹೇಳಿರ್ಬಹುದು, ಅವರು ಜೊತೆಯಲ್ಲಿ ಇರ್ತಾರೆ. ಆದರೆ ಸಂಪೂರ್ಣವಾದ ಜವಾಬ್ದಾರಿ ನಿಮ್ಮದೇ ಆಗಿರಬೇಕು ಸ್ವಾಮಿ. ಆ ಮಕ್ಕಳ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ಆ ಜವಾಬ್ದಾರಿಯನ್ನು ನೀವೇ ತಗೋಬೇಕು. ನಿಮ್ಮ ತಂಡವನ್ನ ದೂಷಿಸ್ತಾ ಇಲ್ಲ, ಯಾವ ಸ್ವಾಮಿಗಳನ್ನು ದೂಷಿಸ್ತಾ ಇಲ್ಲ. ಅದು ಕಾಡು, ನಮ್ಮಲ್ಲಿ ಶರಣಘೋಷವನ್ನ ಕೂಗಿ ಆ ಭಗವಂತನತ್ತ ಸಾಗುವಂತಹ ಒಂದು ಮನ ಆಗುತ್ತೆ. ಮನ ಆದಾಗ ಎಲ್ಲವನ್ನ ಮರಿತೀವಿ. ಆ ಎಲ್ಲ ಮರೆತಾಗೂ ಕೂಡ ನೀವು ನಿಮ್ಮ ಮಕ್ಕಳ ಬಗ್ಗೆ ಕಣ್ಣಾಗಿ ಕಣ್ಣಾಗಿ ಇಟ್ಕೊಳ್ಳೇಬೇಕು.
ಯಾ ಆ ಒಂದು ಮಗು ಆ ರೀತಿ ತಪ್ಪಿಸ್ಕೊಂಡು ಹೋದಾಗ ಎಲ್ಲಿ ಹೋಗುತ್ತೆ ಅಂತ ಹುಡುಕ್ತೀರಾ? ಆ ಒಂದು ಘಟನೆಗಳನ್ನ, ನಡೆದಂತ ದೃಶ್ಯಗಳನ್ನು, ದೃಷ್ಟಾಂತಗಳನ್ನು ಕೂಡ ಅವ್ರು ಹೇಳಿದ್ದಾರೆ. ಎಲ್ಲೋ ಮಿಸ್ ಆಗಿ ಕರಿಮಲೆಯಲ್ಲಿ ಹೋದವು ನೀವು ಹಿಂದೆ ಆಗಿರ್ತೀರಾ, ಎಷ್ಟು ಕಿಲೋಮೀಟರ್ ಯಾರನ್ನೂ ಸಂಪರ್ಕ ಮಾಡ್ಲಿಕ್ಕೆ ಆಗದಂತಹ ಒಂದು ಮಹೋನ್ನತವಾದ ದೈವಿಕವಾದ ತಾಣ. ಆ ತಾಣದಲ್ಲಿ ಮಕ್ಕಳ ಬಗ್ಗೆ ಎಚ್ಚರ ಅತ್ಯಗತ್ಯ, ಜಾಗೃತಿ ಅತ್ಯಗತ್ಯ ಸ್ವಾಮಿ. ಮಕ್ಕಳನ್ನ ನಿಮಗೆ ಆ ಒಂದು ಯಾರಿಗೇ ಆಗಲಿ ಮಕ್ಕಳಿಗೆ ನಿಮಗೆ ದಣಿವಾಗಿರುತ್ತೆ, ರೇಗಬೇಡಿ, ಕೋಪಿಸ್ಕೋಬೇಡಿ. ಆ ಮಕ್ಕಳಿಗೆ ಏನು ಅಂತ ಏನೋ ಗೊತ್ತಿಲ್ಲದೆ ಇರೋ ಸ್ಥಳಕ್ಕೆ ನೀವು ಕರ್ಕೊಂಡೋಗಿದ್ದೀರಾ, ಅಯ್ಯಪ್ಪನ ತೋರಿಸ್ತೀನಿ ಅಂತ ಕರ್ಕೊಂಡೋಗಿದ್ದೀರಾ, ಖಂಡಿತವಾಗಿ ತೋರಿಸಿ. ಆದ್ರೆ ಸಾಧ್ಯವಾದಷ್ಟು ಆ ಮಕ್ಕಳಿಗೆ ಒಂದು ಪರಿಜ್ಞಾನ ಬಂದು ಆ ಮಂಡಲ ವ್ರತ ಅಂದ್ರೆ ಏನು ಅಂದಾಗ ಕರೆದುಕೊಂಡು ಹೋದ್ರೆ ಆ ಮಕ್ಕಳಿಗೂ ಕೂಡ sabarimala ಯಾತ್ರೆಯ ಒಂದು ಆ ಮಹೋನ್ನತವಾದ ವಿಚಾರ ಅರ್ಥ ಆಗುತ್ತೆ. ಆದ್ರೆ ಮಕ್ಕಳನ್ನ ನಿಮಗೆ ಆಸೆಗೆ, ನಮ್ಮ ಆಸೆಗೆ, ಆ ಮಕ್ಕಳ ಆಸೆಗೆ ಕರ್ಕೊಂಡು ಹೋಗ್ತೀವಿ. ಆ ಕರ್ಕೊಂಡು ಹೋಗೋದು ತಪ್ಪಲ್ಲ. ಕರ್ಕೊಂಡು ಹೋದ ನಂತರ ಯಾವ ರೀತಿ ಅದರ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ನೀವೇ ತಗೋಬೇಕು. ಬೇರೊಬ್ಬರ ಮೇಲೆ ನಿಮ್ಮ ಮಕ್ಕಳನ್ನ ಅವಲಂಬಿಸಬೇಡಿ ಅನ್ನೋದು ನನ್ನ ಕಳಕಳಿಯ ಮನವಿ. ಅಂದ್ರೆ ಆ ಸ್ವಾಮಿಗಳು ಹೇಳಿದಂತಹ ವಿಚಾರವನ್ನ ಇಲ್ಲಿ ಕನ್ನಡದಲ್ಲಿ ನಾನು ಹೇಳ್ತಾ ಇದ್ದೀನಿ ಸ್ವಾಮಿ. ತಪ್ಪಿದ್ದಲ್ಲಿ ತಿದ್ದಿ ತೀಡಿ, ಎಲ್ಲವೂ ಆ ಭಗವಂತನಿಗೆ ಸಮರ್ಪಣೆ. ಈ ಒಂದು ಮಕ್ಕಳು ಆ ನಮಗೆ ದೈವ ಸಮಾನ. ಆ ದೈವ ಸಮಾನವಾದ ಮಕ್ಕಳನ್ನ ನಾವು ಕಣ್ಣಿಗೆ ಕಣ್ಣಾಗಿ ನಾವು ನಮ್ಮ ಜೋಪಾನದಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋದು ಒಂದು. ಮಕ್ಕಳಿಗೆ ಹೊಟ್ಟೆ ಹಸಿಯುತ್ತೆ, ಖಂಡಿತವಾಗಿ ಅವಕ್ಕೆ ಏನಾದರೂ ಕೊಡಿಸಿ. ಖಂಡಿತವಾಗಿ ಆ ಮಕ್ಕಳಿಗೆ ಏನ್ ಬೇಕೋ ಅದನ್ನ ನಿಮ್ಮ ಒಂದು ಬ್ಯಾಗ್, ಸೈಡ್ ಬ್ಯಾಗಲ್ಲಿ ನೀವು ಇಟ್ಕೊಳ್ಬೇಕು, ಅದು ನಿಮ್ಮ ಜವಾಬ್ದಾರಿ. ಆ ಮಕ್ಕಳ ಹೊಟ್ಟೆ ಹಸಿವನ್ನ ದಯವಿಟ್ಟು ಮುಂದಕ್ಕೆ ತಳ್ಳಬೇಡಿ. ಸ್ವಾಮಿ ಅಲ್ಲಿ ಕೊಡಿಸ್ತೀನಿ, ಇಲ್ಲಿ ಭಗವಂತ ನಮ್ಗೆ ಕಾಪಾಡ್ಬಿಡ್ತಾನೆ, ಭಗವಂತನ ಮೇಲೆ ಉಪವಾಸ ಇರಬೇಕು ಭಗವಂತನಿಗೋಸ್ಕರ ಅಂತ. ಮಕ್ಕಳು ಸಂಕಟದಿಂದ ಯಾತ್ರೆಯನ್ನ ಮಾಡಿದರೆ ಅದು ಯಾತ್ರೆಯ ಫಲ ಅಲ್ಲ ಸ್ವಾಮಿ. ಮಕ್ಕಳನ್ನ ಸಂತೋಷದಿಂದ ಜವಾಬ್ದಾರಿಯುತವಾಗಿ ಕರೆದುಕೊಂಡು ಹೋಗ್ಬೇಕಾದ್ದು ನಮ್ಮ ಕರ್ತವ್ಯ. ಅದಕ್ಕಾಗಿ ಮಕ್ಕಳಿಗೆ ಏನು ಆರೋಗ್ಯಕ್ಕೆ ಉತ್ತಮವಾದ ಆಹಾರ ಇರುತ್ತೋ ಅಂತವುಗಳನ್ನು ಕೊಡಿಸಿ, ಆ ಮಕ್ಕಳಿಗೆ ನೀರನ್ನು ಕೊಡಿಸಿ ಮತ್ತು ತಾಳ್ಮೆಯಿಂದ ಮುದ್ದು ಮುದ್ದಾಗಿ ಕರ್ಕೊಂಡೋಗಿ ಸ್ವಾಮಿ. ಕೋಪತಾಪಗಳನ್ನ ನಾವು ಮಾಡ್ಕೋಬಾರ್ದು, ಮಾಡ್ಕೊಳ್ಳೋದು ಇಲ್ಲ. ಆದ್ರೆ ಕೋಪತಾಪಗಳನ್ನ ನಿಮ್ಮ ಮಕ್ಕಳ ಮೇಲೆ ತೋರಿಸಿದ್ರೆ ಅದರ ಪರಿಣಾಮ ಸರಿಗಿರಲ್ಲ ಅನ್ನೋದು ನನ್ನ ಕಳಕಳಿಯ ಮನವಿ, ಆ ಭಗವಂತನ ವಿಚಾರಧಾರೆ. ಮತ್ತು ಪಂಪಾ ತೀರದಲ್ಲಿಯೂ ಕೂಡ ಈ ರೀತಿ ಘಟನೆಗಳ ಪಂಪಾಯಿಂದ ಸನ್ನಿಧಾನಕ್ಕೆ ಹೋಗಬೇಕಾದ್ರೆ ಆಗುತ್ತೆ. ಪುಲ್ಮೇಡು ವಿಚಾರಕ್ಕೆ ಇದೇ ಸಂಬಂಧಪಟ್ಟಾಗಿ ಇದೇ ಆಗುತ್ತೆ. ಪಂಪಾಯಿಂದ ಸನ್ನಿಧಾನಕ್ಕೆ ಹೋದ್ರೆ ನಿಮಗೆ ಅಲ್ಲಿ ಒಂದು ಮಾ ಇದಾಕಿರ್ತಾರೆ, ಅಲ್ಲೂ ಕೂಡ ನೀವು ನಿಮ್ಮ ಕೈಯಲ್ಲೇ ಇಟ್ಕೋಬೇಕು. ಸನ್ನಿಧಾನದಲ್ಲಿ ಆ ಅಭಿಷೇಕ ಅಂದ್ರೆ ದರ್ಶನವಾದ ನಂತರ ಅಲ್ಲಿ ವಿಶ್ರಮಿಸುವಾಗ್ಲೂ ಕೂಡ ಅಲ್ಲೂ ಕೂಡ ನೀವು ಆ ಒಂದು ಉಡದಾರಕ್ಕೆ ಅಥವಾ ಕೈಗೆ ಅಥವಾ ಸೊಂಟಕ್ಕೆ ಆ ವಸ್ತ್ರವನ್ನ ಕಟ್ಕೊಂಡು ಇಟ್ಕೊಳ್ಳೇಬೇಕು. ಅಲ್ಲಿ ಮಲಗಿದಾಗಲೂ ಕೂಡ ಆ ಮಕ್ಕಳಿಗೆ ಯಾವ ಸ್ಥಳದಲ್ಲಿ ಹೋಗ್ತೀವಿ, ಏನು ಹೋಗ್ತೀವಿ ಅಂತ ಗೊತ್ತಿಲ್ಲ, ಎಲ್ಲವೂ ಆಕರ್ಷಣೆ ಆಗುತ್ತೆ. ಆ ಭಗವಂತನ ಪಡಿ ನೋಡ್ತಾ ಇರ್ಬೇಕು, ಸ್ವಾಮಿ ನಾನು ಹೋಗಿ ಆ ಪಡಿ ಮುಂದೆ ನಿಂತ್ಕೊಂಡು ನಮಿಸ್ಬೇಕು ಅಂತ ಮಕ್ಕಳಿಗೆ ಆಗ್ತಾ ಇರುತ್ತೆ. ಖಂಡಿತ ತಪ್ಪಿಲ್ಲ. ಆ ಭಗವಂತನಿಗೆ ಶರಣು ಘೋಷವನ್ನ ಬೇರೊಬ್ಬ ಮಗು ಕೂಗ್ತಾ ಇದ್ದಾಗ ಅಲ್ಲೋಗಿ ನಾನು ಸೇರ್ಕೋಬೇಕು, ಆ ಮಗು ಜೊತೆ ನಾನು ಕೂಡ ಸ್ವಾಮಿಯೇ ಅಯ್ಯಪ್ಪೋ ಅಂತ ಹೇಳಬೇಕು ಅಂತ ಅನ್ನತ್ತೆ. ಖಂಡಿತ ಹೇಳಿ, ಆದ್ರೆ ಅದಕ್ಕೆ ಜೊತೆಯಲ್ಲಿ ನೀವಿರಬೇಕು. ಯಾಕೆ ಅಂದ್ರೆ ಗೊತ್ತಿಲ್ಲದ ಸ್ಥಳ, ಆ ಭಗವಂತನಿದ್ದಾರೆ, ಭಗವಂತ ನನ್ನ ಮಗುವನ್ನ ಕಾಪಾಡ್ತಾನೆ ಅಂತಂದ್ರೆ ಖಂಡಿತ ಕಾಪಾಡ್ತಾರೆ ಸ್ವಾಮಿ. ಆ ಭಗವಂತನ ಒಂದು ಅಣು ಅಣುರೇಣು ತೃಣ ತೃಣಕಾಷ್ಟವೂ ಆ ಭಗವಂತನ ನಿರ್ಣಯದಂತೆ ನಡೆಯುತ್ತೆ. ಆದರೆ ನೀವುಗಳು ನಿಮ್ಮ ಮಕ್ಕಳ ಜವಾಬ್ದಾರಿಯನ್ನು ನೀವೇ ತಗೋಬೇಕು. ಎಲ್ಲ ಭಗವಂತ ನೋಡ್ಕೋತಾನೆ ಅಂತಂದ್ರೆ ನೀವು ಬಂದಿರೋದು ಏನಕ್ಕೆ ಸ್ವಾಮಿ? ನಿಮ್ಮನ್ನು ಕಳಿಸಿರೋದೇನಕ್ಕೆ ಸ್ವಾಮಿ? ಜೊತೆಯಲ್ಲಿ ನಿಮ್ಮನ್ನ ನಂಬಿ ನಿಮ್ಮ ಕುಟುಂಬ ಕಳಿಸಿರುತ್ತೆ. ಆ ಕುಟುಂಬದ ನಂಬಿಕೆ ಮತ್ತು ನಿಮ್ಮ ಮಕ್ಕಳ ಜವಾಬ್ದಾರಿ ನಿಮ್ಮ ಮೇಲೆ ಇರಬೇಕು. ಯಾರೊಬ್ಬರು ನಂಬಿಕೆ ಏನು ಇಟ್ಕೊಂಡಿದಾರೋ ಅನ್ನೋಕ್ಕಿಂತನೂ ನಿಮ್ಮ ಮೇಲೆ ಇಟ್ಕೊಂಡು ಆ ಒಂದು ಮಕ್ಕಳನ್ನ ಜೋಪಾನವಾಗಿ ಮತ್ತು ಬಹಳ ಪ್ರೀತಿಯಿಂದ ಆ ಭಗವಂತನನ್ನ ತೋರಿಸಿ ಮತ್ತು ಸಾಧ್ಯವಾದಷ್ಟು ತಳ್ಳಾಟ ನೂಕಾಟಗಳಿಲ್ಲದಂತಹ ಪರಿಸ್ಥಿತಿಗಳನ್ನು ನೋಡಿಕೊಂಡು ಆ ಮಕ್ಕಳನ್ನ ಕರೆದುಕೊಂಡು ಹೋಗಿ ಅಂತಹ ಒಂದು ತಳ್ಳಾಟ ನೂಟ ನೂಕಾಟಗಳನ್ನ ನಿಮ್ಮ ತಂಡವೇ ಒಂದು ಮಗುವಿಗೆ ಒಂದು ಒಂದು ಸರ್ಕಲ್ ರೂಪದಲ್ಲಿ ಅಥವಾ ಮಗುವಿನ ಮಧ್ಯದಲ್ಲಿ ಇರಿಸ್ಕೊಂಡು ಅಂತಹ ತಂಡವನ್ನ ಜೊತೆಯಲ್ಲಿ ಮಾತಾಡಬೇಕಾದ್ರೆ, ನೀವು ವಾಹನದಲ್ಲಿ ಸಂಚರಿಸಬೇಕಾದ್ರೆ, ಸ್ವಾಮಿ ನಾವು ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದೀವಿ, ಎಲ್ಲ ನಾವು ಹೀಗೆ ಇರೋಣ, ನಾವೆಲ್ಲ ಒಂದು ತಂಡವಾಗಿರೋಣ ಅಂತ ಹೇಳ್ತಾ ಎಲ್ಲರನ್ನ ಒಂದು ಮಕ್ಕಳ ಮಧ್ಯದಲ್ಲಿ ಇಸ್ಕೊಂಡು ಆ ಮಕ್ಕಳಿಗೆ ಆ ಒಂದು ತಳ್ಳಾಟದಲ್ಲಿ ಅಮ್ಕೋದು ಅಥವಾ ಎಳೆದಾಡೋದು ಅಂತ ಪರಿಸ್ಥಿತಿ ಬಾರದಂತೆ ಮಾಡುವಂತ ಸಂಪೂರ್ಣವಾದ ಜವಾಬ್ದಾರಿ ಮಕ್ಕಳನ್ನ ಕರೆದುಕೊಂಡು ಹೋಗುವ ಸ್ವಾಮಿಯದ್ದಾಗಿರುತ್ತೆ. ಅವರ ತಂಡದ ಜವಾಬ್ದಾರಿ ಅದರಲ್ಲಿ ಇರುತ್ತೆ. ಆದರೆ ಸಂಪೂರ್ಣವಾದ ಜವಾಬ್ದಾರಿ ಆ ಸ್ವಾಮಿಗಳ ಹೊರತಾಗಿ ಬೇರೆ ಸ್ವಾಮಿಗಳಿಗೆ ನಾವು ವಹಿಸಬಹುದು. ಆದರೆ ವಹಿಸಿದ್ರೆ ಏನೇನಾಗುತ್ತೆ ಅನ್ನೋದನ್ನ ಒಂದು ಉದಾಹರಣೆಯ ರೂಪದಲ್ಲಿ ಕೊಟ್ಟಿದ್ದೀವಿ. ಆದ್ರೆ ಯಾರೊಬ್ಬರನ್ನ ದೂಷಿಸ್ತಾ ಹೋದಿಲ್ಲ ಸ್ವಾಮಿ, ಆ ಪರಿಸ್ಥಿತಿ ಆಗಿರುತ್ತೆ. ಆದ್ದರಿಂದ ಆ ಪರಿಸ್ಥಿತಿಯಲ್ಲಿ ಎಲ್ಲವೂ ನಾವು ಮರಿತೀವಿ. ಖಂಡಿತವಾಗಿ ಆ ತಲೆಯ ಮೇಲೆ ಇರುಮುಡಿಯನ್ನು ಇಟ್ಟುಕೊಂಡು ಆ ಒಂದು ಎರಿಮೇಲೆಯಲ್ಲಿ ಆ ಪೇಟೆ ತುಳ್ಳಲಾಡಿದ ನಂತರ ಕಾಡಿನ ಒಳಗೆ ಕಾಲಿಟ್ಟಾಗ ನಮ್ಮನ್ನ ನಾವು ಮರಿತೀವಿ. ಆ ನಮ್ಮನ್ನ ನಾವು ಮರೆತು ಆ ಭಗವಂತನತ್ತ ನಮ್ಮ ಚಿತ್ತ ಇರುತ್ತೆ. ಇಂತಹ ಸಂದರ್ಭದಲ್ಲಿ ನಾವು ಮರೆಯುವಾಗ ನಮ್ಮ ಮಕ್ಕಳ ಬಗ್ಗೆ ನಾವು ಜಾಗ್ರತೆ ವಹಿಸಬೇಕು. ವಹಿಸಿ ಸ್ವಾಮಿ, ಇದು ಅನ್ಯಥಾ ಯಾರು ಭಾವಿಸಬೇಡಿ. ಏನು ನಮ್ಮ ತಂಡದಲ್ಲಿ ಬರೋ ಸ್ವಾಮಿಗಳ ಬಗ್ಗೆ ಮತ್ತು ಆ ಸ್ವಾಮಿಗಳನ್ನ ಯಾರೋ ಜೊತೆಲಿ ಕಳಿಸೋರ್ ಬಗ್ಗೆ ಇವ್ರು ಹಿಂಗೆ ಅನ್ಬಿಟ್ರಲ್ಲ ಅಂತ ದಯವಿಟ್ಟು ಅವರೂ ಭಾವಿಸ್ಬೇಡಿ, ನೀವು ಭಾವಿಸ್ಬೇಡಿ. ನಿಮ್ಮ ಮಕ್ಕಳ ಸುರಕ್ಷತೆ ಮತ್ತು ನಿಮ್ಮ ಮಕ್ಕಳ ಕ್ಷೇಮ ಅವಶ್ಯಕ. ಅದರ ಅವಶ್ಯಕತೆಯ ಸಂಪೂರ್ಣ ಜವಾಬ್ದಾರಿ ಆ ಮಗುವಿನ ತಂದೆ, ಚಿಕ್ಕಪ್ಪ, ಮಾವ, ತಾತ, ಅಣ್ಣ ಅಥವಾ ಆ ಒಂದು ಪೋಷಕರು ಯಾರಿರ್ತಾರೋ ಅವರೇ ತೆಗೆದುಕೊಳ್ಳಬೇಕು ಅನ್ನೋದು ನನ್ನ ಕಳಕಳಿಯ ಮನವಿ ಸ್ವಾಮಿ. ಇದರಲ್ಲಿ ಏನಾದ್ರು ತಪ್ಪಿದ್ರೆ ತಿದ್ದಿ ತೀಡಿ, ನನಗಿಂತ ಕಿರಿಯವನು ಯಾರೂ ಇಲ್ಲ. V S S media YouTube ಚಾನೆಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಟಿ ಎಸ್ ಕಣ್ಣನ್, ರಾಮನಗರ. ಮಕ್ಕಳೇ ದೇವರು, ಮಕ್ಕಳ ಮುಗ್ಧತೆಯೇ ದೇವರು. ಆ ಮಣಿಕಂಠನ ಪಾದಾರವಿಂದಕ್ಕೆ ನಮಿಸುತ್ತಾ ನಿಮ್ಮ ನಿಮ್ಮ ಮಕ್ಕಳ ಜವಾಬ್ದಾರಿಯನ್ನ ಸಂಪೂರ್ಣವಾಗಿ ನೀವೇ ತೆಗೆದುಕೊಂಡು sabarimala ಯಾತ್ರೆಯನ್ನ ಮಾಡಿಸಿ ಎಲ್ಲರಿಗೂ ಆ ಭಗವಂತ ಒಂದು ಉತ್ತಮವಾದ ಒಂದು ಜೀವನವನ್ನು ಕರುಣಿಸಲಿ ಅಂತ ನಾವು ಪ್ರಾರ್ಥನೆ ಮಾಡುತ್ತಾ ಈ ವಿಚಾರವನ್ನು ತಿಳಿಸ್ತಾ ಇದ್ದೀವಿ. ಸ್ವಾಮಿ ಶರಣಂ. ನನಗಿಂತ ಕಿರಿಯವನು ಯಾರಿಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿ ಶರಣಂ.